Welcome back to my another video, ಆಯ್ತಾ? ಇವತ್ತು ನನ್ನ ಟಾಪಿಕ್ ಏನಂದ್ರಪ್ಪ, ಏನಪ್ಪ ಇವತ್ತು ಯಾವ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಲ್ಲ, ಬೇರೆ ಏನಿಲ್ಲ. ನಾನು ಇವತ್ತು ನಿಮಗೆ ನಾನು ಪ್ರೈಮರಿಗೆ ಹೋಗುವಾಗ, ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್, ಮೂರನೇ ಕ್ಲಾಸ್, ನಾಲ್ಕನೇ ಕ್ಲಾಸ್ ತನಕ ನಾನು ಶಾಲೆಗೆ ಹೋಗುವಾಗ ಯಾವ ದಾರಿ ಅಂತ ತೋರಿಸ್ತೀನಿ. ಕಾಡ್ ಮಧ್ಯೆ ಹೋಗ್ಬೇಕಾಗಿತ್ತು. ಚಿಕ್ಕದೊಂದು ಹಳ್ಳ ದಾಟಿ ನಾವು ಶಾಲೆಗೆ ಹೋಗ್ತಿದ್ವಿ. ಬಟ್ ಈಗ ಎಲ್ಲ ಅಪ್ಡೇಟ್ ಆಗಿದೆ. ಆದ್ರೂ ಒಂದು ತೋರಿಸ್ತೀನಿ ನೋಡಿ, ಯಾವ ತರ ಯಾವ ಇದ್ರಲ್ಲಿ ಹೋಗ್ತಿದ್ವಿ ಅಂತ ನಾನು ತೋರಿಸ್ತೀನಿ. ಅಂದ್ರೆ ನಾ ಹೋಗುವಾಗ ಕಾಡ್ ಮಧ್ಯ, ಅಂದ್ರೆ ಒಂದು ಚಿಕ್ಕದ ಒಂದು ದಾರಿ ಆಯ್ತಾ, ಕಾಡ ಒಳಗಡೆ ಹೋಗ್ತಿದ್ವಿ. ಬಟ್ ಈಗ ಏನಾಗಿದೆ ಅಂದ್ರೆ, ಇವತ್ತು ನಿಮ್ಗೋಸ್ಕರ ವಿಡಿಯೋ ಮಾಡ್ಲಿಕ್ಕೆ ನಾನು ಒಂದ್ ಚಿಕ್ಕದಾಗಿ ಒಂದು ಏನಾದ್ರು ವಿಡಿಯೋ ಮಾಡೋಣ, ಏನಾದ್ರು ನಮ್ಮ ಇವ್ರಿಗೆ ತೋರ್ಸೋಣ, ನನ್ನ ಬಗ್ಗೆನೂ ಸ್ವಲ್ಪ ತೋರ್ಸೋಣ, ಯಾವ ತರ ಹಳ್ಳಿಯಲ್ಲಿ ಹೇಗಿದ್ದ ಅಂದ್ರೆ ಅಂತ ನಾನು ಆಕ್ಚುಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಏನಾಗಿದೆ ಅಂದ್ರೆ, ಈಗ ಒಂದು 10 ವರ್ಷ ಆಯ್ತು, ಎಲ್ಲ ಈಗ ಸ್ಲೋ ಸ್ಲೋ ಆಗಿ ಅಪ್ಡೇಟ್ ಆಗ್ತಾ ಇದೆ. ಮೊದಲನೇ ತರ ಇಲ್ಲ, ತುಂಬಾ ಕಾಡು ಆ ತರ ಏನಿಲ್ಲ. ಅಂದ್ರೆ ಈಗ ಮತ್ತೆ ಈಗ ನಡೆಯೋ, ವಾಕ್ ಮಾಡೋ, ಅಂದ್ರೆ ನಡೆಯೋ ಜನ ತುಂಬಾ ಕಡಿಮೆ ಆಗಿದ್ದಾರೆ. ಎಲ್ಲ ಬೈಕ್ ಎಲ್ಲ ಹೋಗೋರೆ ತುಂಬಾ ಜನ ಆಗಿದ್ದಾರೆ. ಮತ್ತೆ ಈಗ ನಾನು ಹೋಗೋ ದಾರಿ ಇದೆಯಲ್ಲ, ತೋರಿಸ್ತೀನಿ ನಿಮ್ಗೆ. ನಾನು ಹೋಗೋ ದಾರಿ ಇದೆಯಲ್ಲ, ಅದೆಲ್ಲ ಫಸ್ಟ್ ಎಲ್ಲ ತುಂಬಾ ಜನ ನಡ್ಕೊಂಡು ಹೋಗ್ತಿದ್ರು. ಬಟ್ ಈಗೆಲ್ಲ ಈ ದಾರಿ ಎಲ್ಲ ಸ್ವಲ್ಪ, ಅಂದ್ರೆ ಯಾರು ಅಷ್ಟು ಹೋಗುದಿಲ್ಲ. ಇಲ್ಲೆಲ್ಲ ಈ ಪ್ರಾಣಿಗಳೆಲ್ಲ ಹೋಗ್ತದೆ, ದನಗಳು ಹೋಗ್ತದೆ, ಆಯ್ತಾ? ನೋಡಿ, ನಾನು ತೋರಿಸ್ತೀನಿ ನೋಡಿ ಯಾವ ತರ ಇದೆ. ಕಾಡು ಮಧ್ಯೆ ಒಂದು ಚಿಕ್ಕದೊಂದು ದಾರಿ ಆಯ್ತಾ, ಇಲ್ಲಿಂದಾನೇ ನಾವು ನೋಡ್ಕೊಂಡು ಹೋಗ್ತಿದ್ವಿ. ಈಗ ಒಂದು ನೋಡಿ, ಈಗ ಇದೇ ದಾರಿ ಆಯ್ತಾ, ಈ ದಾರಿಯಲ್ಲೇ ನಾನು ನೋಡ್ಕೊಂಡು ಹೋಗ್ತಿದ್ವಿ. ಇಲ್ಲಿಂದ ನಾ ಹೋಗೋ, ಆಕ್ಚುಲಿ ನಾನು ಫುಲ್ ನಿಮ್ಗೆ ತೋರ್ಸಲ್ಲ, ಅಂದ್ರೆ ನಾನು ಶಾಲೆಗೆ ತೋರ್ಸಲ್ಲ. ಇಲ್ಲಿಂದ ನಮ್ದು ಒಂದು, ಅಂದ್ರೆ ನಮ್ಮ ಊರಲ್ಲಿ ನಾವು ಆ ಟೈಮಲ್ಲಿ ನಾವು ಹೋಗುವಾಗ 20ರಿಂದ 30 ಫ್ರೆಂಡ್ಸ್ಗಳು, ಮಕ್ಕಳೆಲ್ಲ ಸೇರಿ ಹೋಗ್ತಿದ್ವಿ. ಅಂದ್ರೆ ಆ ಲೈಫೇ ಬೇರೆ. ಬಟ್ ಈಗ ಅಷ್ಟು ಮಕ್ಕಳಿಲ್ಲ. ಮತ್ತೆ ಅವರೆಲ್ಲ ಅವರವರ ಲೈಫಲ್ಲಿ ಬ್ಯುಸಿ ಆಗಿದ್ದಾರೆ. ಸ್ವಲ್ಪ ಜನ ಮದುವೆ ಆಗಿದ್ದಾರೆ, ಸ್ವಲ್ಪ ಜನ ಗಂಡ ಮನೆ ಹೋಗಿದ್ದಾರೆ, ಸ್ವಲ್ಪ ಜನ ಜಾಬಿಗೆ ಹೋಗಿದ್ದಾರೆ, ಸ್ವಲ್ಪ ಜನ ಹೊರಗಡೆ ಇದ್ದಾರೆ. ಅಂದ್ರೆ ಆ ತರ ಆಗಿದೆ. ಫುಲ್ ಒಂದು ಮನೆ ಎಲ್ಲ ಚೇಂಜ್ ಆಗಿದೆ ನೋಡಿ. ಇದು ಚಿಕ್ಕದೊಂದು ಹಳ್ಳ ಆಯ್ತಾ, ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೀನಿ. ನಾನು ತೋರಿಸ್ತೀನಿ ಬನ್ನಿ ಮುಂದ್ಗಡೆ ಆಯ್ತಾ. ಬನ್ನಿ, ಈ ಕಡೆ ಇಲ್ಲೇ ನಾವು ನಡ್ಕೊಂಡು ಹೋಗ್ತೀವಿ ಆಯ್ತಾ. ನೋಡಿ, ಇದು ಚಿಕ್ಕ, ಈಗ ನೀರಿಲ್ಲ, ಈಗ ಸಮ್ಮರ್ ಸೀಸನ್ ಅಲ್ಲ ನೋಡಿ, ನೀರಿಲ್ಲ, ನೀರೆಲ್ಲ ಒಣಗೋಗಿದೆ. ಇಲ್ಲೆಲ್ಲ ನೀರು ಬರ್ತಿತ್ತು ಆಯ್ತಾ. ಈ ದಾರಿಂದಾನೇ ಹೋಗ್ತಿದ್ವಿ ನಾವು.
ಆಯಿತಾ? ಒಂದ ಬನ್ನಿ, ಅವಾಗ ಚಿಕ್ಕ ಏಜ್, ಚಿಕ್ಕ ಚಿಕ್ಕ ಮಕ್ಕಳಿನ ಇದೇ ಬೇರೆ ಇರ್ತದೆ, ಆಯಿತಾ? ಬಟ್ ಆ ಹೋದ ಕಾಲ ಮತ್ತೆ ಬರಲ್ಲ ಅಂತಾನೆ ಗಾದೆ ಇದೆಯಲ್ಲ, ಈಗ ಎಲ್ಲ ಫುಲ್ ಚೇಂಜ್ ಆಗಿದೆ ಸ್ನೇಹಿತರೆ. ನೋಡಿ, ಇದೆ ಈ ಕಡೆಯಿಂದಾನೇ ಹೋಗ್ತಿದ್ವಿ ನಾವು. ನೋಡಿ, ಈ ಥರ ಈ ಕಡೆಯಿಂದ ನಾವು ಹೋಗ್ತಿದ್ವಿ, ಆಯ್ತಾ? ನಿಮಗೆ ದಾರಿ ಕಾಣಿಸ್ತಾ ಇದೆ ಅಂತಂದ್ರೆ ತೋರಿಸ್ದೆ ಅಲ್ಲ ನಿಮಗೆ. ಈಗ ಇಲ್ಲಿ ಅಲ್ಲಿ ಹೋಗುವ, ಆಯ್ತಾ? ಈ ಹಳ್ಳಿ ಜೀವನ ಇದೆಯಲ್ಲ, ತುಂಬ ಒಳ್ಳೆ ಜೀವನ ಅಂತಾನೆ ಹೇಳ್ಬೋದು, ಆಯ್ತಾ? ಇವತ್ತು ನಿಮಗೋಸ್ಕರ ವಿಡಿಯೋ ಮಾಡಲಿಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನು, ಆಯ್ತಾ? ತುಂಬ ಅಲ್ಲ, 1 ಕಿಲೋಮೀಟರ್ ಅಷ್ಟೇ, ಆಯ್ತಾ ಸ್ನೇಹಿತರೆ? ಬನ್ನಿ. ನೋಡಿ, ಇದೆ ನಡ್ಕೊಂಡು ಹೋಗೋದಾರೆ, ಆಯ್ತಾ? ಲಾಸ್ಟ್ ಟೈಮ್ ನಾನು ನಿಮಗೆ ಇದೆಲ್ಲ, ಲಾಸ್ಟ್ ಟೈಮ್ ನಾನು ನಿಮಗೆ ಲಾಸ್ಟ್ ವಿಡಿಯೋಲ್ಲಿ ತೋರಿಸಿದ್ದೆ ಮುಳ್ಳಹಣ್ಣು ಅಂತ. ಇದೆಲ್ಲ ಫುಲ್ ಎಂಜಾಯ್ ಮಾಡ್ತಿದ್ವಿ ನಾವು ಚಿಕ್ಕ ಏಜಲ್ಲಿ, ಚಿಕ್ಕ ವಯಸ್ಸಿನಲ್ಲಿ ಶಾಲೆ ಹೋಗೋ ಟೈಮಲ್ಲಿ ತುಂಬ ಆಯ್ತಾ. ನೋಡಿ, ಆ್ಯಕ್ಚುಲಿ ನಿಜ ಅಲ್ಲ ಸ್ನೇಹಿತರೆ, ನಾನು ನಡೆಯೋದೇ ತುಂಬ ಕಡಿಮೆ ಮಾಡಿದ್ದೀನಿ ಈಗ. ಬೈಕ್ ಬಂದಿದ್ದಕ್ಕೆ ಸ್ವಲ್ಪ ನಡೆದು ಕೂಡ ಸುಸ್ತಾಗ್ತದೆ. ಇವತ್ತು ನಿಮಗೋಸ್ಕರ ವಿಡಿಯೋ ಮಾಡಲಿಕ್ಕೆ ತೋರಿಸ್ತಾ ಇದ್ದೀನಿ, ಆಯ್ತಾ? ನೋಡಿ, ಇದೇ ರೋಡ. ನಾನು ನಿಮಗೆ ಮೊದಲೇ ಹೇಳಿದ ಥರ ನಾವು ಅಂದರೆ ಇಲ್ಲಿಂದ ನಮ್ಮ ಮನೆಯಿಂದ ಇಲ್ಲಿ 1 ಕಿಲೋಮೀಟರ್ ಅಷ್ಟು ಇದೆ ದಾರಿ. ಇಲ್ಲಿಂದ ಮತ್ತೆ 1 ಕಿಲೋಮೀಟರ್ ಶಾಲೆಗೆ ಹೋಗ್ಬೇಕು. ಇಲ್ಲಿ ಎಲ್ಲ ನಮ್ಮ 20-25 ಮಕ್ಕಳೆಲ್ಲ ಸೇರಿ ಒಂದೇ ಕಡೆ ಇಲ್ಲಿಂದ ಎಲ್ಲ ಗ್ರೂಪಿಂದ ಶಾಲೆಗೆ ಹೋಗ್ತಿದ್ವಿ, ಆಯ್ತಾ? ಆ ಮಜಾನೇ ಬೇರೆ, ಆಯ್ತಾ? ಆ ಥರ ಇನ್ನೂ ಬರಲ್ಲ ಅದು, ಆಯ್ತಾ? ನೋಡಿ, ಈಗ ಇದು ರೋಡ್ ನೋಡಿ, ಎಷ್ಟು ಹಳ್ಳಿ ಜೀವನ ಅಂತಾನೆ ಹೇಳ್ಬೋದು. ಒಳ್ಳೆ ಪ್ಲೇಸ್ ಆಯ್ತಾ. ಮತ್ತೆ ರಜೆ ಇರುತ್ತಲ್ಲ ರವಿವಾರ, ಆ ಟೈಮಲ್ಲಿ ಎಲ್ಲರೂ ಒಂದು ಜಾಗದಲ್ಲಿ ಸೇರ್ತಿದ್ವಿ. ಶಾಲೆಗೆ ಹೋಗುವಾಗ ಒಂದು ಜಾಗದಲ್ಲಿ ಸೇರ್ತಿದ್ವಿ. ಆ ಜಾಗನ ತೋರಿಸ್ತೀನಿ ನಿಮಗೆ. ಮೆಮೊರೀಸ್ ಅಂತಾನೆ ಹೇಳ್ಬೋದು. ನಮ್ದು ಮೆಮೊರೀಸ್ ಅಂತ ಕರೀತಾರೆ, ಸ್ವೀಟ್ ಮೆಮೊರೀಸ್. ಇನ್ನು ಆ ಥರ ನಿಮಗೆ ಆ ಥರ ಇದು ಸಿಗಲ್ಲ ಅನಿಸುತ್ತೆ. ಆಯ್ತಾ? ಬನ್ನಿ ತೋರಿಸ್ತೀನಿ ಎಲ್ಲಿ ಸೇರ್ತಿದ್ವಿ ಅಂತ. ಇನ್ನೂ ಆ ಜಾಗ ಮೆಮೊರಿ ಆಗೇ ಇದೆ. ನನ್ಗೆ ಯಾವಾಗೂ ಆ ಜಾಗದಲ್ಲಿ ಬಂದಾಗ ನನಗೆ ನೆನಪಾಗೋದು ಚಿಕ್ಕ ವಯಸ್ಸಿನಲ್ಲಿ ನಾವು ಆಡಿರೋ ಆಟ, ಜಗಳ ಎಲ್ಲ ನೆನಪು ಬರ್ತಿತ್ತು ನನಗೆ. ಆಯ್ತಾ? ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಜಗಳ ಇರುತ್ತೆ ಅಂತೆ. ಅದೇ ಥರ ನೋಡಿ, ಈಗ ನಾನು ಬಂದಿದ್ದೀನಲ್ಲ ನೋಡಿ, ಈ ಜಾಗ ಇದೆಯಲ್ಲ ತೋರಿಸ್ತಾ ಇದ್ದೀನಲ್ಲ, ಇದೆ ಅಲ್ಲಿಂದು ಸಭಾಭವನ ಇದೆ. ಇದು ನಮ್ಮದು, ನಮ್ಮ ಊರಿನ ಭವನ. ನಾವೆಲ್ಲ ಇಲ್ಲೇ ಸೇರ್ತೀವಿ. ಇದು ನಮ್ಮ ಮೀಟಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಆಯಿತಾ? ಇಲ್ಲಿ ಮನೆಗಳಿದೆ, ನಾಲ್ಕೈದು ಮನೆಗಳಿವೆ. ಇದೇ ನಮ್ಮದು ಮೀಟಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಎಲ್ಲ ನಾವು ಇಲ್ಲಿ ನಮ್ಮ ಸಭಾಭವನ ಅಂತ ಹೇಳ್ಬೋದು. ತೋರಿಸ್ತೀನಿ ನೋಡಿ. ನೋಡಿ, ಸಭಾಭವನ, ತೋಟಘಟ್ಟ ನಂದಿ ಸಭಾಭವನ ಅಂತ ಹೇಳ್ಬೋದು. ಇಲ್ಲಿ ನಮ್ಮದು ವಿನಾಯಕ ಚತುರ್ಥಿ ದೇವರು ಅಂದರೆ ವಿನಾಯಕನ ಪ್ರತಿಷ್ಠೆ ಇಲ್ಲೇ ಮಾಡ್ತೀವಿ ಆಯಿತಾ. ಒಂದ್ಸಲ ನೋಡ್ಕೊಳ್ರಿ. ಸಭಾಭವನ, ತೋಟಘಟ್ಟ ಸಭಾಭವನ ಅಂತ ಇದೆ ನೋಡಿ. ಇದೆ ನಮ್ಮದು ಸಭಾಭವನ ಆಯಿತಾ. ಗೌರ್ಮೆಂಟಿಂದ ಮೆನ್ಷನ್ ಆಗಿರುವ ಭವನ ಅಂತಾನೆ ಹೇಳ್ಬೋದು ಆಯಿತಾ. ಫಸ್ಟ್ ಇಲ್ಲಿ ಒಂದು ಅಂಗನವಾಡಿ ಇತ್ತು. ಈಗ ಎಲ್ಲ ನಮ್ಮ ಊರಲ್ಲಿ ಏನಾದರೂ ಪ್ರೋಗ್ರಾಮ್ ನಡೆಯೋದು ಇಲ್ಲೇ ಮಾಡಿದ್ದಾರೆ ಆಯಿತಾ. ಅದೇ ಸಭಾಭವನ, ಅಲ್ಲೇ ಏನಾದರೂ ಸಭೆಗಳನ್ನು.
ಇವತ್ತಿನ ನನ್ನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ನನ್ನ ವಿಡಿಯೋ ಮತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.